ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ರೂಪನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಜೀವಾನಿ ಎಪಿಸೋಡ್ ಫಿಫ್ಟಿ ಫೋರ್. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ನಂಗೆ ಗೊತ್ತಿತ್ತು ನೀವು ಎಪಿಸೋಡ್ಗೆ ಕಾಯ್ತಾ ಇದ್ದೀರಾ ಅಂತ. ಕ್ಷಮಿಸಿ, ನನ್ನ ಮಗ ರೆಕಾರ್ಡ್ ಮಾಡೋಕ್ಕೆ ಬಿಡಲಿಲ್ಲ, ಸೊ ಹಾಗಾಗಿ ರೆಕಾರ್ಡ್ ಆಗಲಿಲ್ಲ. ಸೊ ಅದಕ್ಕೆ ಇವತ್ತು ಹಾಕ್ತಾಯಿದ್ದೀನಿ. ಬೇಸರಿಸದೆ ಕತೆ ಕೇಳಿ ನಿಮ್ಮ ಅನಿಸಿಕೆ ತಿಳಿಸೋದು ಮರಿಬೇಡಿ. ಭಾವ ಒಂದೇ ಆದರೆ ವ್ಯಕ್ತಪಡಿಸೋ ರೀತಿ ಬೇರೆ ಬೇರೆ ಅಷ್ಟೆ. ಇಷ್ಟು ಮಾತ್ರ ಹೇಳಲು ಸಾಧ್ಯ ಕಡಲು ನನ್ನಿಂದ. ಇದಕ್ಕಿಂತಲೂ ಹೆಚ್ಚು ನಾನು ನಿನ್ನನ್ನು ಬಲವಂತ ಮಾಡಲಾರೆ. ಆಗಲೇ ಒಮ್ಮೆ ನಿಂಗೆ ಗೊತ್ತಿಲ್ಲದೆ ತಾಳಿ ಕಟ್ಟಿ ಸುರ್ಕೊಂಡದ್ದು ಏನೇನೂ ಇಲ್ಲ. ಯೋಚಿಸು, ನಿರ್ಧರಿಸು ಹೇಳಿ ಅಲ್ಲಿಂದ ಹೊರಟು ಬಿಟ್ಟ ಅಗ್ನಿ. ಅವನೇ ತನ್ನ ತಾಯಿಗೆ ಹೇಳಿ ತೋಟದ ಬಳಿ ಇರ್ತೀನಿ, ಕಡಲುಗೆ ಬರ ಹೇಳಮ್ಮ, ಅವಳ ಜೊತೆಗೆ ಮಾತಾಡಬೇಕು ಅಂತ ಬುಲಾವು ಕಳಿಸಿದ್ದ. ಅವನು ಅಲ್ಲಿಂದ ಹೋದರೂ ಅವಳಿಗೆ ಮನೆಗೋಗಲು ಮನಸ್ಸು ಬರಲಿಲ್ಲ. ಅಲ್ಲಿಯೇ ಬದುವಿನ ಮೇಲೆ ಕುಳಿತವಳು, ಇಲ್ಲ, ಅಗ್ನಿ ಮತ್ತೆ ನನ್ನ ನಡುವೆ ನಡೆದ ವಿಚಾರ ತಾತನಿಗೆ ಹೇಳುವುದೇ ಸರಿ ಎಂದು ಸುಮಾರು ಹೊತ್ತು ಯೋಚಿಸಿ ನಿರ್ಧರಿಸಿಬಿಟ್ಟಳು. ಅಲ್ಲಿಂದ ಮನೆಯೆಡೆ ಬಿರುಸಾಗಿ ಹೆಜ್ಜೆಗಳಾಕುತ್ತಾ ಹೋದಳು. ಆದರೆ ಇವರ ಈ ಸಂಭಾಷಣೆ ಕೇಳಿದ ಎರಡು ಜೊತೆ ಜೋಡಿ ಕಂಗಳು ಮಾತ್ರ ಕ್ರೋಧದಲ್ಲಿ ಕುದ್ದು ಹೋದವು. ತಾತ ತಾತನ ಕೋಣೆಯ ಮುಂದೆಯೇ ನಿಂತು ಒಳಬರಲು ಅಪ್ಪಣೆ ಕೇಳಿದಳು. ಕೈ ಹಿಂದಕ್ಕೆ ಕಟ್ಟಿ ಕಿಟಕಿಯಲ್ಲಿ ಏನೋ ನೋಡುತ್ತಾ ಯೋಚನೆಯಲ್ಲಿ ಮಗ್ನರಾಗಿದ್ದರು ತಾತ. ಇವರ ಮಾತು ಇವಳ ಮಾತು ಅವರ ಕಿವಿ ತಲುಪಲಿಲ್ಲ. ತಾತ ಒಳಬಂದು ಮತ್ತೆ ಕರೆದಳು. ಹಿಂದೆ ತಿರುಗಿ ನೋಡಿದರು. ನಿಮ್ಮ ಬಳಿ ನಾನೇನೋ ಹೇಳಬೇಕಿತ್ತು. ಕೊಂಚ ಸಂಕೋಚ ಪಟ್ಟದ್ದು ಕಣ್ಣುಗಳನ್ನು ತಪ್ಪಿಸಿ ಮಾತನಾಡುವಾಗಲೇ ಅರಿವಾಗಿತ್ತು ತಾತನಿಗೆ. ಹೇಳಮ್ಮ ಹಾಗೆಂದು ಮತ್ತೆ ಕಿಟಕಿ ಬಳಿ ತಿರುಗಿದ್ರು. ತಾತ, ವಿಷಯ ತಿಳಿದ ಮೇಲೆ ಅಗ್ನಿ ಮೇಲೆ ಕೋಪ ಮಾಡ್ಕೋಬಾರ್ದು. ಹಾಗೆ ಅವನನ್ನು ಮೊದಲಿನ ಥರ ನೋಡ್ತೀನಿ ಅನ್ನೋದಾದರೆ ಹೇಳ್ತೀನಿ. ಅವಳಿಗೆ ಇವಾಗ ಯಾರೂ ದೂರವಾಗುವುದು ಇಷ್ಟವಿಲ್ಲ. ಅಂತಹ ವಿಷಯವೇನಮ್ಮ? ಕೇಳಲೋ ಬೇಡವೋ ಎನ್ನುವಂತಿತ್ತು ಮಾತದು. ಯಾಕೋ ತಾತನಲ್ಲಿ ಬೆಳಗ್ಗೆ ಇದ್ದ ಸಂತೋಷ ಇವಾಗ ಮಾಯವಾಗಿದ್ದು ಅವಳ ಅಂತರ್ಮನಕ್ಕೆ ಗೋಚರಿಸಿತು. ಆದರೂ ಇವಾಗ ಹೇಳುವ ವಿಷಯವೂ ಅಷ್ಟೇ ಮುಖ್ಯವಾದದ್ದು ಮತ್ತು ಹೇಳಲೇಬೇಕು. ಈ ಸಂದರ್ಭದಲ್ಲಿ ಬಿಟ್ಟರೆ ಮತ್ತೆ ಈ ಸಮಯ ಬರುತ್ತೋ ಇಲ್ಲವೋ ಯೋಚಿಸಿದವಳೇ ಇಲ್ಲಿಯವರೆಗೆ ತನ್ನ ಮತ್ತು ಅಗ್ನಿಯ ನಡುವೆ ಏನೇನೆಲ್ಲ ಆಯ್ತೋ ಅದನ್ನು ಹೇಳದೆ ಬರೀ ಅವನು ಮೊದಲು ತನಗೆ ತಾಳಿ ಕಟ್ಟಿದ್ದು ಮತ್ತು ಅದನ್ನು ಧಿಕ್ಕರಿಸಿದ್ದನ್ನು ಮಾತ್ರ ಹೇಳಿ ತಲೆ ತಗ್ಗಿಸಿ ನಿಂತು ಬಿಟ್ಟಳು.
ಕೆಲ ಹೊತ್ತು ಮೌನ. ತಾತ ಮೊಮ್ಮಗಳ ಮಧ್ಯೆ ರಾಜ್ಯಭಾರ ಮಾಡಿದಂತಿತ್ತು. ತಲೆ ತಗ್ಗಿಸೋ ತಪ್ಪು ನೀನೇನು ಮಾಡಿಲ್ಲ ಕಡಲು, ಮಾಡಿರುವುದು ಅವನು. ಅಲ್ಲದೆ ನೀನವನ ಕೆಲಸ ಧಿಕ್ಕರಿಸಿದ್ದೀಯ, ಇದರಲ್ಲಿ ನಿನ್ನ ಯಾವ ತಪ್ಪೂ ಇಲ್ಲ. ಆದರೆ ಮದುವೆ ಅನ್ನುವುದು ದೈವ ಬೆಸೆದ ಬಂಧ ಅಲ್ವೇ? ಅದನ್ನು ನಂಬುವವರು ನಾವು. ಕಾರಣವಿಲ್ಲದೆ ಈ ರೀತಿ ಮಾಂಗಲ್ಯ ನಿನ್ನ ಕೊರಳೇರೋ ಹಾಗೆ ಮಾಡುವವನಲ್ಲ ಆ ಭಗವಂತ. ಆದರೆ ನಿನಗೆ ಇಷ್ಟ ಇಲ್ಲ ಅಂದರೆ ಈ ಬಂಧ ಬೇಡ. ಇವಾಗ ಮದುವೆ ಆಗಿ ಮತ್ತೆ ಹೊಂದಾಣಿಕೆ ಇಲ್ಲವೆಂದು ವಿಚ್ಛೇದನ ತೆಗೆದುಕೊಳ್ಳುವ ಜನರೇ ಈ ಕಾಲದಲ್ಲಿ ಹೆಚ್ಚು. ಅದರ ಬದಲು ಅವರ ವ್ಯಕ್ತಿತ್ವ ಅರಿತು ಅವರೊಂದಿಗೆ ನಾವು ಬಾಳುವೆ ನಡೆಸ್ತೀವಿ ಅನ್ನುವ ಮನೋಸ್ಥೈರ್ಯ ನಿಮ್ಮಲ್ಲಿದ್ದರೆ ಮಾತ್ರ ಮುಂದುವರೆಯಿರಿ. ನಿನ್ನ ಮುಂದೆ ಕನಕ, ಅಗ್ನಿ ಇಬ್ಬರ ಆಯ್ಕೆ ಇದೆ. ಯಾರು ನಿನಗೆ ಬೇಕೆಂದು ನೀನೇ ಆಯ್ಕೆ ಮಾಡು. ಇಬ್ಬರು ನನ್ನ ಮೊಮ್ಮಕ್ಕಳೇ, ಯಾರನ್ನು ಮದುವೆ ಆದರೂ ಸಂತೋಷವೇ. ನಿರ್ಭಾವುಕರಾಗಿ ನುಡಿದ ತಾತನ ಮಾತಿಗೆ ಕೊಂಚ ಪೆಚ್ಚಾದಳು ಕಡಲು. ಗಟ್ಟಿ ಮನಸ್ಸು ಮಾಡಿದವಳು ತನ್ನ ಮನದಿಂಗಿತ ತಾತನ ಮುಂದಿಟ್ಟಳು. ನನಗೆ ನಿಜಕ್ಕೂ ಸಂತೋಷ ಆಗ್ತಿದೆ ತಾತ. ನಿಮ್ಮನ್ನು ನನ್ನ ತಾತ ಆಗಿ ಪಡೆದಕ್ಕೆ ಅದೃಷ್ಟ ಮಾಡಿದ್ದೆ. ಆಯ್ಕೆ ನನಗೇ ಬಿಟ್ಟು ಬಿಟ್ರಿ. ನನಗೆ ಕನಕ ಅಂದರೆ ನೆನಪಾಗೋದು ಒಳ್ಳೆ ಗೆಳೆತನ ಮತ್ತು ಗೌರವ. ಆದರೆ ಅದ್ಯಾಕೋ ಅವರಲ್ಲಿ ನನಗೆ ಅಂತಹ ಭಾವನೆಗಳೇ ಇಲ್ಲ. ಅಗ್ನಿ ತಾಳಿ ಕಟ್ಟಿದ್ದಾನೆ, ಅವನನ್ನೇ ಮದುವೆ ಆಗ್ಬೇಕನ್ನೋ ಧೋರಣೆಯೂ ನಂದಲ್ಲ ತಾತ. ಆದರೆ ಕನಕ ಒಳ್ಳೆಯವರು ಮತ್ತು ಒಳ್ಳೆಯತನವಿದೆ. ಆದರೆ ಅಗ್ನಿ ಅವರಂತಲ್ಲ. ಶಿಲೆಯಾಗಿ ನಿಂತಿರುವ ವಿಗ್ರಹ ಬೇಕೆನ್ನುವುದಕ್ಕೂ ನಾವೇ ಖುದ್ದು ಶಿಲೆ ಮಾಡುವುದಕ್ಕೂ ವ್ಯತ್ಯಾಸವಿದೆ ಅಲ್ವಾ ತಾತ? ಅವರ ತಾತನ ಮುಖ ನೋಡಿ ಹೇಳಿದ್ಲು. ನಿನ್ನ ಇಷ್ಟವೇನೆಂದು ಅರಿವಾಯ್ತು ಮಗು, ನಿನ್ನ ಸಂತೋಷ ಮುಖ್ಯ. ಕನಕನಿಗೆ ತಕ್ಕ ಜೋಡಿ ಎಂದ್ಕೊಂಡಿದ್ದೆ. ಏನು ಮಾಡೋದು, ಆಗಲೇ ಮೂರು ಗಂಟಲ್ಲಿ ನಂಟಾದ ಜೋಡಿಯನ್ನ ದೂರ ಮಾಡಲಾರೆ. ಆದರೆ ನಿನ್ನನ್ನು ಆ ದುಷ್ಟರ ಕೂಪಕ್ಕೆ ಹೇಗೆ, ಅದೇ ಭಯ ನನಗೆ. ಆತಂಕದ ಮಾತವರದು. ನಾನಿದ್ದೀನಲ್ಲ ತಾತ, ನಾನೆಲ್ಲ ಸರಿ ಮಾಡ್ತೀನಿ. ಈ ಮದುವೆ ನಿಧಾನಕ್ಕೆಂದಳು. ನಡೆಯುತ್ತೆ ನಿನ್ನ ಮತ್ತೆ ಅಗ್ನಿದು, ದೃಢವಾಗಿ ಹೇಳಿದರು ತಾತ. ಧನ್ಯವಾದ ತಾತ. ಹೆಚ್ಚು ಸಂತೋಷ ವ್ಯಕ್ತಪಡಿಸಲಿಲ್ಲ ಕಡಲು. ಈಗಲೂ ಅವಳ ಮನ ದ್ವಂದ್ವದಲ್ಲೇ ಸಿಲುಕಿತ್ತು. ಇಷ್ಟ, ಕಷ್ಟ, ಪ್ರೀತಿ, ಪ್ರೇಮ ಇದೆಲ್ಲದರಿಂದ ಆಕೆ ದೂರವೇ. ಆದರೆ ಮದುವೆ ಅಂದರೆ ಅವಳ ಮನದಲ್ಲಿ ಸುಳಿಯುವುದು ಅವನೊಬ್ಬನೇ, ಅದು ಅಗ್ನಿ. ತಾತನ ರೂಮಿಂದ ಆಚೆ ಬಂದವಳಿಗೆ ಯಾವುದೋ ಆಕೃತಿ ಮರೆಯಾದಂತೆನಿಸಿತು. ಮರೆಯಾದಂತೆನಿಸಿದರೂ ಆಕೆಯ ಮನದ ಯೋಚನೆಯಲ್ಲಿ ಅದರೆಡೆ ಹೆಚ್ಚು ಗಮನ ನೀಡಲಿಲ್ಲ.
ಮೊಮ್ಮಗಳು ಅವಳತ್ತೆಯ ರೀತಿ ಮನೆ ಬಿಟ್ಟು ಹೋಗಲಿಲ್ಲ ನನ್ನ ಪುಣ್ಯ. ಇರುವ ವಿಷಯ ನೇರವಾಗಿ ಹೇಳಿಕೊಂಡಳು. ಆದರೆ ಕನಕನನ್ನ ವರಿಸಬೇಕಿತ್ತು ಇವಳು. ಅದೃಷ್ಟ ಅವಳ ಹಣೆಯಲ್ಲಿ ಬರೆದಿಲ್ಲ. ಅದನ್ನು ನಾವು ಬದಲಾಯಿಸಲೂ ಸಾಧ್ಯವಿಲ್ಲ. ಅದು ಹೇಗೆ ಇಷ್ಟು ದಿನ ಒಂಟಿಯಾಗಿ ಇಷ್ಟೆಲ್ಲ ಎದುರಿಸಿದ್ದಳು ಈ ಮಗು? ಅಬ್ಬಬ್ಬಾ, ಕಡಲೇ ನನ್ನ ಮೊಮ್ಮಗಳು. ಎಂತಹ ಹೊಡೆತಗಳನ್ನು ತಡೆದುಕೊಂಡು ಬಿಡ್ತಾಳೆ. ಅವರ ಅಂತರ್ಮನ ಹೀಗೆ ಯೋಚಿಸುವಾಗಲೇ ಅಗ್ನಿ ಒಳಬಂದಿದ್ದ. ಅವ ಮಾತನಾಡಲು ಕ್ಷಣ ತಡಕಾಡಿದ್ದು ಕಂಡವರು, ಹೇಳು ಅಗ್ನಿ, ಏನಾದರೂ ಹೇಳೋದಿತ್ತಾ? ತಾತನೇ ಮಾತು ಶುರು ಮಾಡಿದ್ದು. ಹೌದು ತಾತ, ಹೇಳುವುದಿದೆ. ಆದರೆ ನೀವದನ್ನು ಹೇಗೆ ತೆಗೆದುಕೊಳ್ಳುವಿರೋ ತಿಳಿದಿಲ್ಲ. ಕಡಲುಗೆ ಮದುವೆ ಫಿಕ್ಸ್ ಮಾಡಿದ್ದೀರಾ ಅಂತ ಗೊತ್ತಾಯಿತು. ಆದರೆ ಸತ್ಯ ಏನಂದರೆ ಅವಳು ನನ್ನ ಹೆಂಡತಿ. ದಯವಿಟ್ಟು ನೀವು ಮುಂದೆ ನಿಂತು ನಮ್ಮಿಬ್ಬರ ಮದುವೆ ಮಾಡಿಕೊಡಿ. ಆವಾಗ ಗೊತ್ತಿಲ್ಲದೆ ಮಾಡಿದ ತಪ್ಪಿಗೆ ಇವಾಗ ಇಲ್ಲ ಅನ್ಬೇಡಿ. ಚೂರು ಮೃದು ಚೂರು ಬಿಗುಮಾನದಲ್ಲೇ ಮಾತನಾಡಿದ ಅಗ್ನಿ. ಪೂರ್ತಿ ಮೃದುವಾಗಿ ಮಾತನಾಡಲು ಆತ ಎಷ್ಟೇ ಪ್ರಯತ್ನಿಸಿದ್ರೂ ಸಾಧ್ಯವಾಗಲಿಲ್ಲ. ಅವನ ವ್ಯಕ್ತಿತ್ವವೇ ಹಾಗೆ. ನನಗೆ ಕಡಲು ಎಲ್ಲ ಹೇಳಿದ್ದಾಳೆ. ಆದರೆ ಮನೆ ಮರ್ಯಾದೆ ಪ್ರಶ್ನೆ. ಇದೇ ಮುಹೂರ್ತದಲ್ಲಿ ನಿನ್ನ ಕಡಲು ಮದುವೆ ಅಷ್ಟೇಳಿ ಮತ್ತೆ ಬೆನ್ನು ಹಾಕಿ ಹೊರ ನೋಡುತ್ತಿದ್ರು. ಅವರು ಹಾಗೆ ತಿರುಗಿದ್ದು ನೋಡಿ ಯಾಕೋ ಒಮ್ಮೆ ಅವರನ್ನು ಅಪ್ಪುವ ಮನಸ್ಸಾಯಿತು. ಹಿಂದಿನಿಂದಲೇ ಗಟ್ಟಿಯಾಗಿ ಅಪ್ಪಿಕೊಂಡು thank you ತಾತ ಎಂದು ಮೆಲ್ಲನುಸುರಿ ಹೊರಬಂದು ಬಿಟ್ಟ ಕ್ಷಣದಲ್ಲಿಯೇ. ಮನೆ ಒಳಗೆ ಬಂದ ಇಶಿಕಾಳಿಗೆ ಬಂದ ತಕ್ಷಣವೇ ವಿಷಯ ತಿಳಿದು ಹೃದಯವೇ ಬಾಯಿಗೆ ಬಂದಿತ್ತು. ಅವಳು ಎಲ್ಲರಂತೆ ನುಂಗಿಕೊಳ್ಳಲಿಲ್ಲ, ಬದಲಾಗಿ ಗಟ್ಟಿಯಾಗಿ ಅತ್ತೇ ಬಿಟ್ಟಳು ತೇಜು ಬಳಿ. ತೇಜು ಸರ್, ನಾನು ಕನಕರವರನ್ನು ಪ್ರೀತಿ ಮಾಡ್ತಿದ್ದೀನಿ. ನನ್ನಿಂದ ಅವರನ್ನು ಯಾರಿಗೂ ಬಿಟ್ಕೊಡೋಕೆ ಸಾಧ್ಯವಿಲ್ಲ. ಅದು ಯಾಕೆ ನಾನು ಇಷ್ಟ ಆಗಲಿಲ್ಲ ಅಂತ ಕೇಳ್ತೀನಿ. ನನ್ನೇ ಮದುವೆ ಆಗಿ ಅಂತಲೂ ಕೇಳ್ತೀನಿ. ನಾನು ಅದೆಷ್ಟು ಸಂತೋಷವಾಗಿ ಬಂದೆ ಗೊತ್ತಾ? ಇವತ್ತು ನನ್ನ ಪ್ರೀತಿ ವಿಷಯ ಹೇಳಿ ಅವರನ್ನು ಕಾಡಿಸಿ ಪೀಡಿಸಿ ಒಪ್ಪಿಸಿ ನಾಳೆ ಅಮ್ಮನ ಸಮಾಧಿ ಬಳಿ ಅಪ್ಪ ಮತ್ತು ಕನಕನನ್ನು ಕರ್ಕೊಂಡು ಹೋಗಿ ಅಮ್ಮನಿಗೆ ನೋಡಮ್ಮ, ಇವರು ನಿನ್ನ ಮಿಸ್ಟರ್ ಪರ್ಫೆಕ್ಟ್ ಅಳಿಯ ಅಂತ ಪರಿಚಯ ಮಾಡಿಸ್ಬೇಕು ಅಂತ ಬಂದರೆ ಇಲ್ಲಿ ಏನೇನೋ ನಡೀತಿದೆ. ಇಲ್ಲ, ನನ್ನಿಂದ ಆಗಲ್ಲ ಕನಕರವರನ್ನು ಬಿಟ್ಕೊಡೋಕೆ ಗೊಳೋ ಎಂದು ಒಂದೇ ಸಮ ಅಳುತ್ತಲೇ ಇದ್ದಳು. ಅವಳ ಎಲ್ಲ ಮಾತಿಗೆ ಮೊದಲೇ ನೋವಿನಲ್ಲಿದ್ದ ತೇಜುಗೆ ಅವಳ ಪ್ರೀತಿಯೂ ಫಲಿಸದೇ ಇದ್ದದ್ದಕ್ಕೆ ಬೇಸರವಾಗಿತ್ತು. ಹೆಬ್ಬೆಟ್ಟಲ್ಲಿ ಹಣೆಗೀಚಿಕೊಂಡವ, ಹ್ಞೂ ಇಲ್ಲಿ ಬರ್ದಿಲ್ಲ ಅಂದರೆ ತಿಪ್ಪುರ್ಲಾಗ ಹಾಕಿದ್ರೂ ಅವ್ರು ಸಿಗೋಲ್ಲ ಇಶಿಕಾ ನೊಂದ ಧ್ವನಿಯಲ್ಲಿ ನುಡಿದ. ನೀವ್ಯಾಕೆ ಇಷ್ಟು ಬೇಜಾರಿನಲ್ಲಿದ್ದೀರಾ? ಕಣ್ಣೀರು ಒರೆಸಿಕೊಳ್ಳುತ್ತಾ ಮೂಗಲ್ಲಿ ಸೋರುವ ನೀರನ್ನು ಸೊರ್ರೆಂದು ಒರೆಸಿಕೊಳ್ಳುತ್ತಾ ಕೇಳಿದವಳ ಧಾಟಿಗೆ ಕ್ಷಣ ನಗು ಹಾದು ಹೋಯಿತು.
ನೋವು ಒಬ್ಬರಿಗೆ ಸೀಮಿತವಲ್ಲ ತೇ ತೇಜು ಮಾತು ಒಗಟಾದರೂ ಆ ಒಗಟು ಬಿಡಿಸುವ ತಾಳ್ಮೆ ಅವಳಿಗೆಲ್ಲಿ ಒಗಟು ಬಿಡಿಸುವ ತಾಳ್ಮೆ ಅವಳಲ್ಲಿ ಸತ್ತು ಹೋಗಿತ್ತು. ಕನಕ ಕನಕ ಎಂದು ಕೂಗುತ್ತಲೇ ಅವನ ರೂಮಿಗೆ ಹೋಗುವವಳನ್ನು ತಡೆದಿದ್ದ ತೇಜು. ನಮ್ಮ ಪ್ರೀತಿ ಸಿಕ್ಕಿಲ್ಲ ಅನ್ನೋ ಕೋಪಕ್ಕೆ ಒಂದಾಗಿರುವ ಪ್ರೇಮಿಗಳನ್ನು ದೂರ ಮಾಡುವುದು ಯಾವ ನ್ಯಾಯ ಇಶಿಕಾ? ಕಡಲು ಮತ್ತೆ ಕನಕ ಒಬ್ಬರಿಗೊಬ್ಬರು ಇಷ್ಟಪಟ್ಟಿದ್ದಾರೆ. ಅವರಿಬ್ಬರಿಗಾಗಿ ನಮ್ಮ ಪ್ರೀತಿ ತ್ಯಾಗ ಮಾಡಲೇಬೇಕು. ಅವ ಭಾವುಕನಾಗಿ ಮಾತನಾಡ್ತಿದ್ರೆ, ಹೀಗೆ ಭಾವಜೀವಿಯಾಗಿ ಮಾತಾಡ್ತಾ ಕೂತ್ರೆ ಪ್ರಯೋಜನ ಇಲ್ಲ ತೇಜು ಸರ್. ನಮಗೆ ಯಾವ ಭಾವನೆ ಅವರ ಮೇಲಿದೆ ಅನ್ನೋದನ್ನು ನೇರವಾಗಿ ಹೇಳಿಬಿಡಬೇಕು. ಒಳಗೆ ಇಟ್ಟುಕೊಂಡಷ್ಟು ಅದರಿಂದ ನೋವು ಜಾಸ್ತಿ. ನನ್ನಿಂದ ಆ ನೋವು ತಡೆಯೋ ಶಕ್ತಿ ಇಲ್ಲ. ಅವನ ಕೈ ಕೊಸರಿ ಗಟ್ಟಿ ನಿರ್ಧಾರ ಮಾಡಿ ಕನಕನನ್ನ ಹುಡುಕಿ ಹೊರಟಳು. ಅಗ್ನಿ, ನೀನ್ಯಾಕಪ್ಪ ಹಾಗಾಡ್ತಿದ್ಯಾ? ನಾನು ನಿನ್ನ ತಾತ ಕಣೋ, ನಿನ್ನಪ್ಪನ ಅಪ್ಪ. ತಾತನಿಗೆ ಈ ರೀತಿಯಲ್ಲಿ ಹೇಳ್ತಾರ ಯಾರಾದರೂ? ಬಾ ಮೊಮ್ಮಗನೇ, ಮನೆಗೆ ಹೋಗೋಣ. ಮನೆಗೆ ಕರೆಯಲು ರಮಿಸುವ ನಾಟಕ ತಾಳಿದ್ದರು. ಒಂದು ನಿಮಿಷ ಚಂದ್ರಕಾಂತ್ ಸೂರ್ಯವಂಶಿಗಳೇ, ನಾನು ಆಗ್ಲಿಂದ ಬರುವುದಿಲ್ಲ. ನನ್ನ ಮನಸ್ಸು ಇವತ್ತು ಕೊಂಚ ನೆಮ್ಮದಿಯಾಗಿದೆ. ಸೊ ನಾನಿವತ್ತು ಈ ಕ್ಷಣ ಒಂಟಿಯಾಗಿರಬೇಕು ಅಂತ ಆಗ್ಲಿಂದ ಹೇಳ್ತಾ ಇದ್ದೀನಲ್ಲ, ಅರ್ಥ ಆಗಲ್ವಾ ನಿಮಗೆ? ಅವನದು ಎಂದಿನಂತೆ ಕೋಪವೇ ಮುಖದಲ್ಲಿ. ಇಷ್ಟಕ್ಕೆಲ್ಲ ಕೋಪ ಮಾಡ್ಕೊಂಡ್ರೆ ಹೆಂಗಪ್ಪ? ನೋಡು, ನೀನು ಮನೆಗೆ ಬರದೇ ಇದ್ರೂ ಪರವಾಗಿಲ್ಲ, ಆದರೆ ಆ ಲಂಕ್ನಿ ಹುಡುಗಿನ ಮಾತ್ರ ಮದುವೆ ಆಗಬೇಡ. ಅವನಿದ್ದಾನಲ್ಲ ಕನಕ, ಅವನು ಆ ಹುಡುಗಿ ಜೊತೆಗೆ ವರ್ಷದ ಹಿಂದೆಯೇ ಕೈ ಕೈ ಹಿಡ್ಕೊಂಡು ಸುತ್ತಾಡ್ತಾ ಇದ್ದದ್ದು ನಾನೇ ನೋಡಿದ್ದೀನಿ. ಆ ಹುಡುಗಿ ಅವ್ರ ಮನೇಲೇ ಇದ್ಲು. ನಾಲ್ಕು ಗೋಡೆ ಮಧ್ಯೆ ಏನೇನು ನಡೆದಿದ್ಯೋ ಯಾರು ನೋಡಿರೋರು? ನಿಂಗೆ ಚಿನ್ನದಂಥ ಹುಡುಗಿನ ಹುಡುಗಿ ನಾನೇ ಮದುವೆ ಮಾಡ್ತೀನಿ. ಆ ಹುಡುಗಿ ಬೇಡ, ಸರಿ ಇಲ್ಲ ಜನ. ನಾನು ನಿಮ್ಮಪ್ಪನಿಗೂ ಅದೇ ಹೇಳಿದ್ದೆ, ಆದರೆ ನನ್ನ ಮಾತು ಎಲ್ಲಿ ಕೇಳ್ತಾನೆ? ಆ ದರಿದ್ರದವಳನ್ನು ಕಟ್ಕೊಂಡ. ಇವಾಗ ನಮ್ಮೆಲ್ಲರಿಂದ ದೂರ ಆಗ್ಬಿಟ್ಟ. ಹೆಂಡ್ತಿ ಮಾತು ಕೇಳಿ. ನಿನ್ನಮ್ಮ ಮರ್ಯಾದೆನಾದರೂ ಉಳಿಸ್ಕೊಂಡಿದ್ಲು ದೇವತೆ ಥರ, ಆದರೆ ಈ ಹುಡುಗಿ ಮಾನನೂ ಕಳ್ಕೊಂಡಿದ್ದಾಳೆ. ಇನ್ನು ಹೀಗೆ ಮಾತು ಮುಂದುವರೆಸುತ್ತಿರುವಾಗ ಎಷ್ಟು ಹಣೆಗೆ ಕೈಯಿಟ್ಟು ಕೋಪ ತಡೆಯಲು ಪ್ರಯತ್ನಿಸಿದರೂ ಅಗ್ನಿಯಿಂದ ಆಗಲಿಲ್ಲ. ರಪ್ಪೆಂದು ತಾತನ ಕೆನ್ನೆಗೆ ಬಿದ್ದೇ ಬಿಟ್ಟಿತು ಒಂದು ಏಟು. ಅದೇ ಕೋಪ ಹೊತ್ತ ಮುಖದಲ್ಲಿ ಅವರಿಗೆ ಬೆರಳು ತೋರಿಸಿದವ, ನನ್ನ ಹೆಂಡ್ತಿ ಅವಳು, ನಾಲ್ಗೆ ಹಿಡ್ತಾ ಇಟ್ಕೊಂಡು ಮಾತಾಡು. ಅವಳು ಏನು ಅಂತ ನಿನ್ನಿಂದ ಸರ್ಟಿಫಿಕೇಟ್ ತಗೊಳ್ಳೋ ಅವಶ್ಯಕತೆ ಇಲ್ಲ. ನೀನೇನು, ನಿನ್ನ ಯೋಗ್ಯತೆ ಏನು ಅಂತ ಆ ಮನೆ ದಿಕ್ಕಾಪಾಲಾಗಿ ಮಾಡಿದ್ಯಲ್ಲ, ಅದರಲ್ಲೇ ತಿಳಿಯುತ್ತೆ. ವಯಸ್ಸಿಗೆ ಬೆಲೆ ಕೊಟ್ಟು ನಿನ್ನ ಜೊತೆಗೆ ಮಾತಿಗೆ ನಿಂತೆ, ಆದರೆ ನಿನ್ನಲ್ಲಿ ವಯಸ್ಸು ದೇಹ ಬೆಳೆದಿದೆ, ಬುದ್ಧಿ ಇನ್ನೂ ಮೊಣಕಾಲು ಕೆಳಗೆ ಇದೆ. ಹೋಗು, ಧರ್ಮತಾತನನ್ನು ನೋಡಿ ಕಲಿ ಹೇಳಿ ಕ್ಷಣವೂ ಅಲ್ಲಿ ನಿಲ್ಲದೆ ಹೊರಟು ಬಂದಿದ್ದ.
ಕಾರಿನಲ್ಲಿ ಕುಳಿತವನಿಗೆ ವಿಪರೀತ ಸುಸ್ತು, ಬೆನ್ನು ನೋವು ಮತ್ತು ತಲೆನೋವು. ಮನೆಗೆ ಹೋಗಲು ಸಾಧ್ಯವಾಗದೆ ತಾತನ ಮನೆಗೆ ಬಂದುಬಿಟ್ಟಿದ್ದ. ರೂಮು ಸೇರಿದವನನ್ನ ಗಮನಿಸಿದ್ದು ಕಡಲು ಒಬ್ಬಳೆ. ತೀರಾ ಸುಸ್ತಾದ ಅಗ್ನಿಯ ಕಳೆಗುಂದಿದ ಮುಖ ನೋಡಿ ರೂಮಿಗೆ ಧಾವಿಸಿದಳು. ಏನಾಯ್ತು ಅಗ್ನಿ? ಹೋಗಿ ಹಾಗೆ ದಿಂಬಿಗೆ ತಲೆಕೊಟ್ಟು ಮಲಗಿದ್ದವನನ್ನ ಪ್ರಶ್ನಿಸಿದ್ಲು. ವಿಪರೀತ ಬೆನ್ನು ನೋವು, ನಿನ್ನೆಯಿಂದ ಬಿಡುವಿಲ್ಲದ ಕೆಲಸದಲ್ಲಿ ತಿರುಗಾಟವೇ ಹೆಚ್ಚಿತು. ಸ್ವಲ್ಪ ಶಾಖ ಕೊಡ್ತೀಯಾ? ಇಲ್ಲಾಂದ್ರೆ ಅಮ್ಮನಿಗೆ ಹೇಳು. ಕಣ್ಣು ಬಿಡದೆ ಒದರಿದ ಅಷ್ಟು ಮಾತನ್ನ. ಎಲ್ರಿಗೂ ಧನ್ಯವಾದ. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ತಿಳಿಸೋದು ಮರಿಬೇಡಿ.